Twenty reptiles. ಇಪ್ಪತ್ತು ಸರೀಸೃಪಗಳ ಹೆಸರುಗಳನ್ನು ತಿಳಿಯೋಣ Kannada ಮತ್ತು ಆಂಗ್ಲ ಭಾಷೆಯಲ್ಲಿ. Snake ಹಾವು, Lizard ಹಲ್ಲಿ, Komodo dragon ಉಡ, Garden Lizard ಓತಿಕೇತ ಅಥವಾ ಹೆಂಟೆ ಗೊದ್ದ, Crocodile ಮೊಸಳೆ, Turtle ಆಮೆ, Chameleon ಊಸರವಳ್ಳಿ ಅಥವಾ ಗೋಸುಂಬೆ, Skink ಹಾವುರಾಣಿ, Gila monster ಗಿಲ ಅಥವಾ ದೊಡ್ಡ ವಿಷಕಾರಿ ಹಲ್ಲಿ, Flying Lizard ಹಾರುವ ಓತಿ, Frilled Lizard Frilled ಹಲ್ಲಿ, Anole Lizard Anole ಹಲ್ಲಿ, Gharial ದೊಡ್ಡ ಉದ್ದನೆಯ ಮೂತಿಯ ಮೊಸಳೆ, Python ಹೆಬ್ಬಾವು, Anaconda anaconda, Indian Cobra ನಾಗರಹಾವು, King Cobra ಕಾಳಿಂಗ ಸರ್ಪ, Green Vine Snake ಹಸಿರು ಹಾವು, Russell's Viper ಮಂಡಲ ಹಾವು ಅಥವಾ ಕೊಳಕು ಮಂಡಲ, Rat Snake ಕೇರೆ ಹಾವು. ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.